Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. Belagavi ಜಿಲ್ಲೆ ರಾಮದುರ್ಗ ತಾಲೂಕು ಸುಕ್ಷೇತ್ರ ಅವರಾದಿ ಗ್ರಾಮದಲ್ಲಿ ಶ್ರೀ ಫಲಹಾರೇಶ್ವರ ಸಂಸ್ಥಾನ ಮಠ ಅವರಾದಿ ಇಂದು ಶ್ರೀಮನ್ ನಿರಂಜನ ಪ್ರಣಮಸ್ವರೂಪಿ ಲಿಂಗೈಕ್ಯ ಮೃತ್ಯುಂಜಯ ಮಹಾಸ್ವಾಮಿಗಳವರ 11ನೆಯ ಪುಣ್ಯಾರಾಧನೆ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಶ್ರೀ ಶಾಲಿವಾಹನ ಶಕೆ 1947ನೇ ವಿಶ್ವಾಸನಾಮ ಸಂವತ್ಸರ ಜ್ಯೇಷ್ಠ ಶುದ್ಧ ಅಷ್ಟಮಿ ಮಂಗಳವಾರ ದಿನಾಂಕ 3-6-2025ರಂದು ಮುಂಜಾನೆ 10 ಗಂಟೆಗೆ ನೆರವೇರಿಸಲಾಯಿತು. ಶ್ರೀಮನ್ ನಿರಂಜನ ಪ್ರಣಮಸ್ವರೂಪಿ ಶಿವಮೂರ್ತಿ ಮಹಾಸ್ವಾಮಿಗಳು ಶ್ರೀ ಫಲಾಹಾರೇಶ್ವರ ಸಂಸ್ಥಾನ ಮಠ ಅವರಾದಿ ಇವರ ಇಚ್ಛೆಯಂತೆ ಆಚರಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣಮಸ್ವರೂಪಿ ಶಾಂತವೀರ ಮಹಾಸ್ವಾಮಿಗಳು, ಶ್ರೀ ಶಿವಮೂರ್ತೀಶ್ವರ ಮಠ ರಾಮದುರ್ಗ. ನುಡಿ ನಮನ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು, ಶ್ರೀ ಚರಂತಿಮಠ ಕೆರೂರ್ ಕೊಣ್ಣೂರ್. ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮ ರಬಕವಿ. ಹಲವಾರು ಶರಣರು ಹಾಗೂ ಮಠದ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈ ವರ್ಷ ನಾವು ಬೂದಿಹಾಳ ಸರ್ ಅವರ 11ನೇ ಪುಣ್ಯಸ್ಮರಣೆ ಅಂತ ಓದಿದಗಳೇ, ನೋಡಿದಗಳೇ, ಕೇಳಿದಗಳೇ, ಎಷ್ಟು ಬೇಗ ಹೋದ್ವಲ್ಲ 11 ವರ್ಷ ಅಂತ ಹೇಳಿ. ನಮಗೇನಪ್ಪಾ ಅಂತಂದ್ರೆ 4 ವರ್ಷ 5 ವರ್ಷ ಆಗ್ಯಾವೇನೋ ಅನ್ನುವ ಭಾವನಾ. ಆದ್ರೆ 11 ವರ್ಷ ಕಳೆದು ಬಿಟ್ಟು 11 ವರ್ಷವಾಯಿತು ನಮ್ಮೆಲ್ಲರನ್ನ ಅಗಲಿ ಪೂಜ್ಯರು ಹೋದ್ರು. ಅಂಥವರನ್ನ ನಾವು ನೆನೆಸ್ಕೊಳ್ತಾ ಬರ್ತಾ ಇದ್ದೀವಿ. 11 ವರ್ಷ ಅಲ್ಲ, ಇನ್ನೂ 11 ವರ್ಷ ಅಲ್ಲ, ಶತ ಶತಮಾನಗಳವರೆಗೆ ನೆನೆಸುವಂತಹ ಪೂಜನೀಯರು ಪುಣ್ಯಾತ್ಮರು ನಮ್ಮ ಮೃತ್ಯುಂಜಯ ಅಪ್ಪುಗಳವರು ಅನ್ನುವಂತ. ಯಾಕೆ ಹೇಗೆ ಅನ್ನುವಂತಹ ವಿಚಾರಗಳನ್ನ ವರ್ಷ ವರ್ಷ ಒಬ್ಬೊಬ್ಬರು ನೆನೆಸ್ತಾ ಬರ್ತಾ ಇದ್ದಾರೆ. ಕಳೆದ ವರ್ಷ ನಾವು ಮಿಸಾಳೆಯವರ ಮಾತುಗಳನ್ನು ಕೇಳ್ತಾ ಬಂದ್ವಿ. ಎಷ್ಟು ಅಭಿಮಾನಪೂರ್ವಕ ಮಾತುಗಳನ್ನು ಅವ್ರು ಹೇಳ್ತಾ ಬಂದರು. ಪೂಜ್ಯರು ಮಾಡಿದಂತಹ ಕಾರ್ಯಗಳನ್ನೇ ಎಳೆ ಎಳೆಯಾಗಿ ಹೇಳ್ತಾ ಹೋದ್ರೆ ಸಮಯನ ಸಾಕಾಗುವುದಿಲ್ಲ. 1 ಗಂಟೆ, 2 ಗಂಟೆ, ಸಂಜೆ ಮತ್ತೆ ಮರುದಿನ ಅಂದ್ರೂ ಸಾಕಾಗೋದಿಲ್ಲ. ಅಷ್ಟು ವಿಚಾರಗಳು ಗುರುಗಳ ಬಗ್ಗೆ ಅನ್ನೋದನ್ನೇ ಹೋದ ವರ್ಷ ಮಿಸಾಳೆಯವರ ಮುಖಾಂತರ ಕೇಳ್ತಾ ಬಂದ್ವಿ.
ಈ ವರ್ಷ ನಾವು ಬೂದಿಹಾಳ ಸರ್ ಅವರ ನೆನೆಸ್ಕೊಳ್ತೇನೆ. ಅವರನ್ನ ಭೇಟಿಯಾದ ಕ್ಷಣಗಳು ನಿಮಗಿಂತಲೂ ಬಹಳ ಕಡಿಮೆ ಕ್ಷಣಗಳನ್ನು ನಾನು ಅವ್ರ ಜೊತೆ ಕಳೆದಿದ್ದೇನೆ, ಅವರ ಒಡನಾಟದಲ್ಲಿ ನಾನು ಇದ್ದಿದ್ದೇನೆ. ಆ ಸಮಯದಲ್ಲಿ ಅವರು ಹೇಳಿ ಕೇಳಿದ ಮಾತುಗಳು ಹತ್ತು ಹಲವು ಜೀವನ ಪರ್ಯಂತರವಾಗಿ ನೆನೆಸ್ಕೊಳ್ಳುವಂತವುಗಳು ಅನ್ನುವಂತಹದ್ದು. ನಮ್ಮ ಬದುಕನ್ನೇ ಸುಧಾರಿಸಿಕೊಳ್ಳುವಂತ ಕೆಲಸ ಆಗಿಬಿಟ್ರೆ ಬಹುಶಃ ಸಮಗ್ರ ಆರೋಗ್ಯ ನಮ್ಮೆಲ್ಲರಿಗೂ ದೊರೀತದೆ ಅನ್ನುವಂತಹದನ್ನ ಇದೆ. ಆಯುರ್ವೇದಕ್ಕೂ ಒಂದು ಇತಿಮಿತಿ ಇದೆ, ಅಲೋಪತಿಗೂ ಒಂದು ಇತಿಮಿತಿ ಇದೆ, ಪ್ರಾಕೃತಿಕ ಚಿಕಿತ್ಸೆಗೂ ಒಂದು ಇತಿಮಿತಿ ಇದೆ. ಎಲ್ಲದೂ ವೈಯಕ್ತಿಕ ಜೊತೆಗೆ ಸಮಾಜ, ಕೌಟುಂಬಿಕ, ಆಮೇಲೆ ಸಾಮಾಜಿಕ, ಆಮೇಲೆ ಧಾರ್ಮಿಕ, ಆಧ್ಯಾತ್ಮಿಕ.